ವರದಿಯ ಅನುಷ್ಠಾನಗೊಳಿಸುವ ಕುರಿತು ಇವತ್ತು ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಇಂದು ಮಧ್ಯಾಹ್ನದಲ್ಲಿ ಪತ್ರಿಕಾಗೋಷ್ಠಿ ವಿವರ 11. ಈ ಸರ್ಕಾರ ಏನು ಮಾಡಿದೆ ಅಂದ್ರೆ, ಈ ಸರ್ಕಾರದ ನ್ಯೂನತೆಗಳನ್ನು 11 ಅಂಶಗಳ ಮೂಲಕ ನಿಮ್ಮ ಮುಂದೆ ಇಡಲು ಇಚ್ಛೆ ಪಡುತ್ತೇನೆ. ಮೊದಲನೇದಾಗಿ, ಶ್ರೀ ನಾಗಮೋಹನ್ ದಾಸ್ ವರದಿ ಸಲ್ಲಿಸಿದ ತರುವಾಯ ಕರೆದಿರುವ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಆಗಸ್ಟ್ 19ರಂದು ಮುಂದೂಡಿತು. ನಾಗಮೋಹನ್ ದಾಸ್ ಅವರ ವರದಿ 16ನೇ ತಾರೀಕಿಗೆ ನಮ್ಮನ್ನು ಅನುಷ್ಠಾನ ಮಾಡ್ತೀವಂತ ಸರ್ಕಾರದವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದರು. ಕೊಟ್ಟ ನಂತರ ಮೀನಾಮೇಷ ಎಣಿಸಿ ನಾಗಮೋಹನ್ ದಾಸ್ ಅವರದ ವರದಿಯನ್ನು ಮುಂದೂಡಬೇಕಂತ ತಿಳ್ಕೊಂಡು ಈ ಸಚಿವ ಸಂಪುಟವನ್ನು ಮತ್ತೆ 19ಕ್ಕೆ ಮುಂದೂಡಲಾಗಿತ್ತು. ಅದೇ ರೀತಿಯಾಗಿ ಇದು 12 ಅಂಶಗಳನ್ನು ಒಳಗೊಂಡದ. ಈ 12 ಅಂಶಗಳನ್ನು ನಾನು ಓದಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಯೋಗದ ಕಾರ್ಯಕಲಾಪದಲ್ಲಿ ಒಂದೇ ಗುಂಪಿನ ಅಧಿಕಾರಿಗಳು ಕಾರ್ಯನಿರ್ವಹಿಸಿದ್ದಾರೆ. ಈಗ ಅದೇ ಜನರು ವರದಿಯ ಬಗ್ಗೆ ತಕರಾರು ತೆಗೆದು ಸಂಪುಟ ಉಪಸಮಿತಿ ರಚಿಸಿರುವ ಹುನ್ನಾರ ಒಂದೇ ಸಕ್ರಿಯವಾಗಿದೆ. ಒಂದೇ ಗುಂಪಿನವರು ಅಂದ್ರೆ ನಾಗಮೋಹನ್ ದಾಸ್ ವರದಿ ಮಾಡಾಗ BJPಯವರು ಯಾರೂ ಇದ್ದಿದ್ದಿಲ್ಲ, ಕಾಂಗ್ರೆಸ್ ಸರ್ಕಾರದವರೇ ಇದ್ರಿ, ಕಾಂಗ್ರೆಸ್ ಪ್ರಭಾವಿ ಸಚಿವರೇ ಇದ್ರಿ. ನಮ್ಮ ಇನ್ನೊಂದು ಜಾತಿಯ ಏನಂತಂದ್ರೆ ಸಚಿವರೇ ಇದ್ದರು. ಅದ್ರಾಗ ನಾವ್ಯಾರೂ ಕೈಯಾಡಿಸಿಲ್ಲ. ಅವರೇ ಅದ ಇದ್ದಂಥವ್ರು ನಾಗಮೋಹನ್ ದಾಸ್ ವರದಿನೂ ಅವರೇ ರಚನೆ ಮಾಡಿದವರು. ಈಗ ಯಾಕೆ ಅದಕ್ಕೆ ತಕರಾರ? ನನ್ನ ಪ್ರಶ್ನೆ. ನಮ್ಮವ್ರು ಯಾರೂ ಇಲ್ಲ, ನೀವೇ ಮಾಡಿದಂಥ ನಾಗಮೋಹನ್ ದಾಸ್ ಅವರಿಗೆ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಮಾದಿಗರಿಗೆ ಅಂದರೆ ಎಡಗೈಯವರಿಗೆ ಹೆಚ್ಚು ಕೊಡ್ತೀನಿ, ಪಾಲು ಹೆಚ್ಚು ಹೋಗುತ್ತಾ ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಟುಕೊಂಡು ಈಗೇನು ಹುನ್ನಾವರ ನಡೆದಂದ್ರೆ ಈ ಸಮಿತಿ ನಾಗಮೋಹನ್ ದಾಸ್ ಸಮಿತಿಯನ್ನು ಮುಂದೂಡಬೇಕು ಅನ್ನೋದು ಒಂದು. ಎರಡನೇದಾಗಿ, ನಾಗಮೋಹನ್ ದಾಸ್ ಆಯೋಗದ ಶಿಫಾರಸಿನ ಆದಿ ಕರ್ನಾಟಕ ಜನಸಂಖ್ಯೆ 1,47,199 ಅದರ. ಆದಿ ದ್ರಾವಿಡ ಜನಸಂಖ್ಯೆ 3,20,641 ಅದರ. ಆದಿ ಕರ್ನಾಟಕ ಜನಸಂಖ್ಯೆ 7,114 ಅದರ. ಇದನ್ನು ಈ ಪ್ರವರ್ಗದಲ್ಲಿ ಗುರುತಿಸಲಾಗಿದೆ. ಅಂದ್ರೆ ನಮ್ಮ ಜಾತಿಯ ಜನಸಂಖ್ಯೆ ಎಡ ಪಂಗಡದವರ ಜನಸಂಖ್ಯೆಯನ್ನು ಕಡಿಮೆ ಮಾಡುವಗೋಸ್ಕರವಾಗಿ ಬಲ ಇವರು ಅವ್ರೇನು ಮಾಡ್ಯಾರಂದ್ರೆ ಜನಸಂಖ್ಯೆಯನ್ನು ವರ್ಗೀಕರಣ ಮಾಡುವಲ್ಲಿ ವ್ಯತ್ಯಾಸಗಳನ್ನು ಮಾಡಿ ನಮಗೆ ತೋರಿಸ್ತಾರೆ. ನಮ್ಮದ್ರಲ್ಲಿ ಯಾವುದೇ ವ್ಯತ್ಯಾಸವಾಗಿಲ್ಲ, ನಾವು ಕರೆಕ್ಟ್ ಇದೀವಿ. ಜನಸಂಖ್ಯೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರುವುದರಿಂದ ಇನ್ನೋರ್ವರು ಏನಾಗ್ಯದಪ್ಪ ಅಂದ್ರೆ ಇವ್ರನ್ನ ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೆ ಈ ಜಾತಿಗಳನ್ನು ABCD ವರ್ಗದಲ್ಲಿ ಮಾಡಿದ್ರು. ಮುಂದೆ ಈ ಪ್ರವರ್ಗದಲ್ಲಿ ಗುರುತಿಸಲಾಗಿದೆ. ಈಗ ಸಿ ಗುಂಪಿನ ಇಡಿಯಾಗಿ ಈ ಗುಂಪಿಗೆ ಸೇರಿಸಿ ಹುನ್ನಾರ ನಡೆದಿದೆ. ಈ ಗುಂಪಿನಲ್ಲಿ ಮೂಲ ಜಾತಿ ಏನಂದರೆ ಆದಿ ದ್ರಾವಿಡ ಎಂದು ಗುರುತಿಸಿದವರು 3,20,441 ಜನರಿದ್ದಾರೆ. ಇದರಲ್ಲಿ ಬಹುತೇಕ ಜನರು ಪೌರ ಕಾರ್ಮಿಕರ ವೃತ್ತಿಯಲ್ಲಿ ಇದ್ದವರು, ಎಡಗೈಗೆ ಸಂಬಂಧಪಟ್ಟ ಜಾತಿಯವರು ಅಂತ ಹೇಳಲಿಕ್ಕೆ ನಾ ಇಚ್ಛಪಡ್ತೀನಿ ಬಂಧುಗಳೇ. ಮೂರನೇ ಅಂಶ ಎಂದರೆ ಸರ್ಕಾರದ ವಿಳಂಬ ನೀತಿ ಸಮಾಜದ ನಮ್ಮ ಸೋದರ ಗುಂಪಿನವರು, ಅಂದರೆ ಬಲಗೈ ಗುಂಪಿನವರು, ನಾವು ಅವ್ರಿಗೆ ಯಾರು ಕ್ರಿಟಿಸಿಸಮ್ ಮಾಡಂಗಿಲ್ಲ, ಅವ್ರಿಗೆ ಯಾರಿಗೂ ನಾವೇನು ಬೇಯುವಂಗಿಲ್ಲ. ಪ್ರದರ್ಶನಕ್ಕೆ ಇಳಿದು ಒಳ್ಳೆಯ ಬೆಳವಣಿಗೆಯನ್ನು ಸರ್ಕಾರದಲ್ಲಿ ಪ್ರಭಾವಿ ಸಚಿವರೇ ತಮ್ಮವರೇ ಇದ್ದರು ಅನಗತ್ಯವಾಗಿ ಬೀದಿ ಇಳಿದು ದ್ವೇಷ ಭಾಷಣ ಮಾಡುವುದು ಪರಸ್ಪರ ಅಂತರ ಹೆಚ್ಚು ಮಾಡುತ್ತದೆ. ಈ ಬೆಳವಣಿಗೆಯಲ್ಲಿ ಹಿಂದೆ ಇದ್ದಾರೆ ಎಂದು ಮಾಹಿತಿಗಳು ಬಂದಿವೆ. ಇದೊಂದು ಆತಂಕಕಾರಿ ಬೆಳವಣಿಗೆ. ಯಾಕಂದರೆ ನಮ್ಮವರೇ ಸರ್ಕಾರದವರು ಅವರೇ ಇದ್ದು ಬದಲ ಈ ನಾಗಮೋಹನ್ ದಾಸ್ ಸಂಪುಟವನ್ನು ವರದಿ ಮಾಡಿದಾಗ ಅವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಅದಾರ. ನಾಲ್ಕನೇದಾಗಿ, ಸಿದ್ದರಾಮಯ್ಯ ಸರ್ಕಾರ 2013ರಿಂದ 2018ರವರೆಗೆ ಮುಖ್ಯಮಂತ್ರಿ ಆದಾಗಲೂ ಇದೇ ವಿಳಂಬ ದ್ರೋಹ ಚಾಳಿ ನಡೆಸಿದರು. ಈಗಲೂ ಅದನ್ನೇ ಮುಂದುವರಿಸುತ್ತಾರೆ. ನಮ್ಮ ನೆರೆಯ ನೇರ ಆರೋಪವೇನೆಂದರೆ ಸಿದ್ದರಾಮಯ್ಯನವರು ಮೂರು ಸಚಿವರ ಕೈಗೊಂಬೆ ಆಗಿದ್ದಾರೆ ಎಂಬುದು. ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಪ್ರಭಾವಿ ಸಚಿವರ ಮೂರು ಕೈಗೊಂಬೆ ಆಗಿ ಅವ್ರಿಗೆ ಯಾವುದೇ ರೀತಿ ಮಾಡಲಾಕ ತಾಕತ್ತಿಲ್ಲ. ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟು ನಮ್ಮದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಅದೇ ನೆರೆ ರಾಜ್ಯಗಳಲ್ಲಿ ಆಯೋಗ ರಚನೆ ಮಾಡಿ ಈಗಾಗಲೇ ಏನಂದ್ರೆ ಈಗಾಗಲೇ ಅನುಕಂಪ ಆಧಾರ ಮೇಲೆ 6% ಅವ್ರಿಗೆ ಕೊಟ್ಬಿಡ್ತು. ಆದ್ರೆ ನಮ್ಮ ಸರ್ಕಾರದವರು ಯಾಕೆ ಮೀನಾಮೇಷ ಎಣಿಸ್ತಾರ? ಮಾನ್ಯ ಸಿದ್ದರಾಮಯ್ಯನವರಿಗೆ ನೇರವಾಗಿ ಪ್ರಶ್ನೆ ನಾ ಕೇಳೋದೇನೆಂದರೆ, ನಿಮ್ಮಲ್ಲಿ ಗಡಸ್ತನ ಬೇಕು. ಬೇರೆ ಸಚಿವರ ಮಾತು ಕೇಳಿಕೊಂಡು ನೀವು ಏನು ಮಾಡ್ತೀರಂತಂದ್ರೆ ಅದನ್ನು ಮುಂದೂಡಾಕ ಪ್ರಯತ್ನ ಪಡಾಕತ್ತೀರಿ. ನೆಕ್ಸ್ಟ್, ಸಚಿವ ಸಂಪುಟ ಸಭೆಯನ್ನು ಮುಂದೆ ಹಾಕಿ ಎಲ್ಲ ಜಾತಿಗಳು ಉಪಜಾತಿಗಳಲ್ಲಿ ನೇರ ಸಂಘರ್ಷ ಇಳಿತಾರೆ ಅವರು. ಅಂದ್ರೆ ಏನೈತಿ, ಎಲ್ಲ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲರನ್ನೂ ಬೀದಿ ಇಳಿಸಿಬಿಡೋದು, ನೀವೇ ನೀವೇ ಹೊಡೆದಾಡ್ರಿ ಅನ್ನುವಂಥ ಒಂದು ವಿಚಾರವನ್ನು ಸಿದ್ದರಾಮಯ್ಯನವರು ಹೇಳ್ತಾರೆ. ಮುಂದೆ ನಮ್ಮದು ಚಿತ್ರದುರ್ಗ ಡಿಕ್ಲರೇಷನ್ ಎಂಬ ಹೆಚ್ಚು ಕೊಚ್ಚಿಕೊಂಡಿದ್ದು, ಸಿದ್ದರಾಮಯ್ಯನವರು ಮೊದಲು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ನಿರ್ಣಯ ಘೋಷಿಸುವುದಕ್ಕಾಗಿ ಸಿದ್ದರಾಮಯ್ಯನವರು ಹೇಳಿ 2 ವರ್ಷ 3 ತಿಂಗಳಾಯಿತು. ಸಿದ್ದರಾಮಯ್ಯನವರ ಸರ್ಕಾರ ಚಿತ್ರದುರ್ಗದಲ್ಲಿ ಡಿಕ್ಲರೇಷನ್ ಕೊಟ್ಟರು ನಮ್ಮ ಹೋರಾಟಗಾರರ ಮುಂದೆ. ಇಲ್ಲ, ನಮ್ಮ ಸರ್ಕಾರ ಬಂದಗಳೇ 2 ವರ್ಷದಲ್ಲಿ ನಿಮ್ಮದು ನಮ್ಮ ಸರ್ಕಾರ ಬಂದ ತಕ್ಷಣವೇ ನಾವು ಮಾಡ್ತೀವಿ ಅಂತ ಹೇಳಿದರು. ಅದನ್ನ ಈಗ 2 ವರ್ಷ 3 ತಿಂಗಳಾಯ್ತು, ಮಗ್ಗಲು ಕಿಟ್ಟು ಮಲ್ಕೊಳಕತ್ಯಾರ. ಕಾಂತರಾಜ ಆಯೋಗದ ವರದಿ ಹೆಸರಿನಲ್ಲಿ 150 ಕೋಟಿ ರೂಪಾಯಿಯನ್ನು ಮುಳುಗಿಸಿದರು. ಈಗ ನಾಗಮೋಹನ್ ದಾಸ್ ವರದಿಯನ್ನು ನಮ್ಮ ಮೂಗಿನ ನೆರೆಗೆ ತಿದ್ದುಪಡಿ ಮಾಡಿಕೊಳ್ಳುವುದು ಹುನ್ನಾವರ ನಡೆದಿದೆ. ಅಂದರೆ ನಮ್ಮ ಈ ನಾಗಮೋಹನ್ ದಾಸ್ ಅವರು ವರದಿಯನ್ನು ತಿದ್ದುಪಡಿ ಮಾಡಬೇಕು ಅನ್ನುವಂಥ ಹುನ್ನಾವರವು ನಡೆದಿದೆ. ಇದೆಲ್ಲ ಅಧ್ಯಯನ ಮಾಡಿ ಮಾಧುಸ್ವಾಮಿ ವರದಿ ಬಲ ಗುಂಪಿಗೆ 5.5, ಬೋವಿ ಬಂಜಾರ ಗುಂಪಿಗೆ 4.5 ಮೀಸಲಾತಿ ನಿಗದಿಪಡಿಸಲಾಗಿತ್ತು. ಬಿಗುಮಾನ ಬಿಟ್ಟು ರಾಜ್ಯ ಸರ್ಕಾರ ಮಾಧುಸ್ವಾಮಿ ವರದಿಯನ್ನೇ ಜಾರಿಗೆ ಮಾಡುವುದು ಒಳ್ಳೆಯದು. ಇಲ್ಲವಾದರೆ ಎಲ್ಲ ಆಯೋಗಗಳು ಹೇಳುವಂತೆ ಮಾದಿಗರೇ 6% ಪ್ರತ್ಯೇಕ ಮೀಸಲಾತಿ ಕೊಟ್ಟು ಉಳಿದಿದ್ದನ್ನು ನಿಧಾನಗತಿಯಲ್ಲಿ ಮಾಡಬಹುದು. ಅಂದರೆ ನಮ್ಮ ಆಯೋಗದ ನಾವೇನು ಹೇಳ್ತೀವಿ, ಮಾಧುಸ್ವಾಮಿ ವರದಿಯನ್ನು ಕೊಟ್ಟಿತ್ತಲ್ಲ 6% ಅದನ್ನು ನಮಗೆ ಕೊಟ್ಬಿಡಿ ಸ್ವಾಮಿ, ಅದನ್ನು ಕೊಟ್ಟ ಮುಂದೆ ನೀವು ಯಾವಾಗಾರ ಮಾಡಿರಿ, ನಮ್ಮ ವರದಿಯನ್ನು ನಮಗೆ ನಮ್ಮ ಬರ್ತಕ್ಕಂಥ ಪಾಲು ನಮ್ಗೆ 6% ಕೊಟ್ಟು ನಾವು ಯಾರನ್ನೂ ಕೇಳಂಗಿಲ್ಲ, ಮುಂದೆ ಅವ್ರದ್ದು ಯಾವಾಗಾರ ಮಾಡಿರಿ. ನೆಕ್ಸ್ಟ್ 11ನೇದಾಗಿದೆ, ಒಳ ಮೀಸಲಾತಿ ಜಾರಿಗೆ ಆಗುವವರೆಗೆ ಉದ್ಯೋಗ ಅವಕಾಶಗಳನ್ನು ಬಂದ್ ಮಾಡುವುದರಿಂದ SC ಅಲ್ಲದ ಅಂದ್ರೆ ಸಮಾಜಗಳಿಗೂ ಸಿದ್ದರಾಮಯ್ಯನವರು ವಿಳಂಬ ಧೋರಣೆ ಬಗ್ಗೆ ರೋಷಿ ಹೋಗಿಸಿ ಉದ್ಯೋಗ ಅವಕಾಶಗಳನ್ನು ನಿಲ್ಲಿಸಿ ಎಲ್ಲ ಮೂರು ಗುಂಪಿನ ದಲಿತರನ್ನು ಬೀದಿಗೆ ಬರುವಂತೆ ಮಾಡುವುದು. ಅಂದ್ರೆ ಸಿದ್ದರಾಮಯ್ಯನವರ ತಲೆಯಾಗ ಏನೈತೆ ಅಂತಂದ್ರೆ, ನಾವು ಈಗ ನೇಮಕಾತಿಯನ್ನು ಬಂದ್ ಮಾಡಿದೀವಿ ಅಂತಂದ್ರೆ ಮುಂದೆ ಏನು ಹೇಳೋದು, ಸಿದ್ದರಾಮಯ್ಯನವರು ಏನು ಹೇಳ್ತಾರಂತಂದ್ರೆ, ಇಲ್ಲ ಅವರು ಸ್ಟ್ರೈಕ್ ಮಾಡಕತ್ತಾರ, ಇವರು ನಾವು ಯಾವುದೇ ನೇಮಕಾತಿಗಳನ್ನು ಮಾಡೋದಿಲ್ಲ, ಅದಕ್ಕೆ ಎಲ್ಲ ಸಮಾಜದವರು ಕೂಡಿ ಮತ್ತೊಂದು ಹೋರಾಟ ಮಾಡ್ರಿ ಅನ್ನುವಂಥ ಉದ್ದೇಶ ಐತಿ. ಅವರು ಕಾಲಹರಣ ಮಾಡುತ್ತಾ ನೀತಿ ಪಕ್ಷಕ್ಕೆ ಇಟ್ಟು ತಕ್ಷಣ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು. ಆಗಸ್ಟ್ 19ಕ್ಕೆ ಅಂತಿಮ ನಿರ್ಧಾರ ಪ್ರಕಟಿಸಿ ಒಳ ಮೀಸಲಾತಿ ಘೋಷಿಸಬೇಕು. ಈ ಬಗ್ಗೆ ಸರ್ಕಾರವು ಎಚ್ಚರಿಸಿ ನಾಳೆ ಜಿಲ್ಲಾದ್ಯಂತ ಎಲ್ಲ ಶಾಸಕರ ಮನೆಯ ಮುಂದೆ ಟಮಟ ಚಳವಳಿಯನ್ನು ಈ ಪತ್ರಿಕಾಗೋಷ್ಠಿ ಮುಂದೆ ಹೇಳ್ತೇವೆ. ಈ 224 ಮತಕ್ಷೇತ್ರದ ಶಾಸಕರ ಮುಂದೆ ನಾಳೆ ರಾಜ್ಯಾದ್ಯಂತ ಎಲ್ಲ ಶಾಸಕರ ಮನೆಯ ಮುಂದೆ ಮತ್ತು ಸಚಿವರ ಮುಂದೆ ಟಮಟೆ ಚಳವಳಿ ಮಾಡ್ತೀವಂತ ನಾವು ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತೀವಿ. ಇದನ್ನು ಮಣಿಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೇರೆ ರೀತಿ ಹೋರಾಟ ಮಾಡೋಕ್ಕೆ ನಾವು ಸಜ್ಜಾಗಿದ್ದೀವಿ. ಅದಕ್ಕೆ ಸಿದ್ದರಾಮಯ್ಯನವರಿಗೆ ಕೊನೆಯದಾಗಿ ನಾವು ಹೇಳ್ತೀವಿ, ಈ ಮುಂಬರುವ 19ನೇ ತಾರೀಕಿಗೆ ಏನಾದರೂ ನೀವು ಸಚಿವ ಸಂಪುಟದಲ್ಲಿ ನಾಗಮೋಹನ್ ದಾಸ್ ವರದಿಯನ್ನು ನೀವು ಜಾರಿಗೆ ಮಾಡದೆ ಹೋದ್ರೆ ನಮ್ಮಲ್ಲಿ ರಕ್ತಪಾತ ಆಗುತ್ತು ಗ್ಯಾರಂಟಿ, ನಿಮ್ಮ ಸರ್ಕಾರದ ಮೇಲೆ ಕಪ್ಪು ಚುಕ್ಕೆ ಕುಂದ್ರೋದು ಗ್ಯಾರಂಟಿ. ಇದನ್ನೇನಾದರೂ ಕಡೆಗಣಿಸಿದ್ರಂದ್ರೆ ಬೀದಿ ಬೀದಿಗಳಲ್ಲಿ ರಕ್ತಪಾತ ಮತ್ತು ಹೋರಾಟ ನಡೀತದಂತ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ನೇರವಾಗಿ
ನಮ್ಮ ಸಮಾಜದ ಬಾಂಧವರಿಗೆ ಏನು ಕರೆ ಕೊಡ್ತೇವಪ್ಪ ಅಂದ್ರೆ, ನಾಳೆ ದಿವಸ ನಮ್ಮ ಎಲ್ಲ ಸಚಿವರ ಮನೆ ಆಯಿತು ಮತ್ತು ಶಾಸಕರ ಮನೆಗಳ ಮುಂದೆ ಹೋಗಿ ತಮಟೆ ಚಳವಳಿ ಮೂಲಕ ನಾವೆಲ್ಲರಿಗೂ 18ನೇ ತಾರೀಕಿಗೆ, ನಾಳೆ ಸೋಮವಾರ ದಿವಸ, ಸೋಮವಾರ ಬೆಳಿಗ್ಗೆ 18ನೇ ತಾರೀಕಿಗೆ ಎಲ್ಲರೂ ಆಯಾ ತಾವು ಮತಕ್ಷೇತ್ರದ ಶಾಸಕರಿಗೆ, ನಮ್ಮ ಸಮುದಾಯದ ನಾಯಕರು ಎಲ್ಲರೂ ಒಟ್ಟಿಗೆ ಸೇರಿ ತಮಟೆ ಚಳವಳಿ ಮೂಲಕ ಒಂದು ಮನವಿ ಕೊಡಬೇಕು. ಏನಪ್ಪ ಅಂದ್ರೆ, ನೀವು ನಾಳೆ ಸದನದಾಗ ನಮ್ಮ ಪರವಾಗಿ ಧ್ವನಿ ಎತ್ತಿರಿ ಅಂತೇಳಿ. ಯಾರು ನಮ್ಮ ಪರವಾಗಿ ಎತ್ತಂಗಿಲ್ಲ ಅವ್ರಿಗೆ ಮುಂದೆ ಬರುವ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕು, ಯಾವ ಥರ ತಕ್ಕ ಶಿಕ್ಷೆ ಕೊಡ್ಬೇಕಂತ ನಾವು ನಿರ್ಧಾರ ಮಾಡ್ಬೇಕು. ಈಗಾಗಲೇ ನಾವು ಅನುಭವಿಸತ್ತೇವೆ.
ಯಾವ ಥರ ಕಷ್ಟಪಟ್ಟೇವಿ, ನಮ್ಮೂರೇ 7 ಜನ ಸತ್ತೋದ್ರು, ಅದು ಕೂಡ ಇಡೀ ಪ್ರಪಂಚಕ್ಕೆ ಗುರ್ತಾಗೈತಿ. ಇನ್ನೂವರೆಗೆ ಮಲ್ಕೊಂಡಿರೋ ಸಿದ್ದರಾಮಯ್ಯ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ದಲಿತರ ಹೆಸರು ಹೇಳ್ಕೊಂಡು ಬರ್ತಾ ಇರುವಂಥ ಮಾನ್ಯ CM ಸಾಹೇಬ್ರೆ, ದಯವಿಟ್ಟು ನಿಮ್ಗಂತ ಇನ್ಮ್ಯಾಗ ನಾವು ಹೇಳಂಗಿಲ್ಲ. ಏನೇನಿದ್ರು ನಮಗೆ ಗುರ್ತೈತಿ ಯಾವ ಥರ ನಾವು ಏನು ಮಾಡಬೇಕು, ನಮ್ಮ ಹಕ್ಕು ನಾವು ಪಡ್ಕೋಬೇಕಪ್ಪ ಅಂದ್ರೆ ನಾವು ಯಾವ ರೀತಿ ಮಾಡ್ಬೇಕು, ನಾವು ಸಜ್ಜಾಗೀವಿ. ಇನ್ನು ಮುಂದೆ ನಿಮ್ಗೆ ಹೇಳತ್ತೀವಿ ಲಾಸ್ಟ್. ಇನ್ನು CM ಅವ್ರಿಗೆ ಹೇಳಲ್ಲ, ನಮ್ಮ ಲೋಕಲ್ ಶಾಸಕರು ಮತ್ತು ನಮ್ಮ ಮಂತ್ರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ, ನೀವು ನಮ್ಮ ಪರವಾಗಿ ಇದ್ರೆ, ನಮ್ಮ ಓಟ್ಗಳು ನಿಮ್ಗೆ ಇದ್ರೆ, ನಮ್ಮ ಜನರ ಮೇಲೆ ನಿಮ್ಗೆ ಏನಾದರೂ ನಂಬಿಕೆ ಇತ್ತು ಅಂತಂದ್ರೆ ನಾಳೆ ನೀವು ಸದನದಾಗ ಮಾತಾಡಬೇಕು. ಇಲ್ಲ ಮುಂದಿನ ದಿನಮಾನ ನಮ್ಮ ಸಮಾಜದಿಂದ ನಾವೇ ನಿಮಗೆ ಅದೇನಂತಾರೆ ಹೊರಗಿಡುವಂಥ ಅಥವಾ ನಮ್ಮ ಓಣಿ ಬರ್ಲಾರಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಸಮುದಾಯದ ಐತೆ ಅಂತೇಳಿ ಈ ಸಮಯದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.